Hi friends, welcome to Pramu Tips Kannada. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತು ಲ್ಯಾಪ್ಟಾಪಲ್ಲಿ ನುಡಿ ಬರ್ತಿಲ್ವಾ, ಹಾಗಾದರೆ ನುಡಿ ಬರಲಿಲ್ಲ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ, ಲ್ಯಾಪ್ಟಾಪಲ್ಲಿ ನುಡಿ ಬಂದೇ ಬರುತ್ತೆ. ಮೊದಲು ನುಡಿಗೆ ಹೋಗಿ, ನುಡಿ ಆ್ಯಪ್ಗೆ ಹೋಗಿ ನುಡಿನ ಆನ್ ಮಾಡಿ. ನುಡಿಗೆ ಹೋಗಿ ಅಲ್ಲಿ ಕರ್ನಾಟಕ ಸಿಂಬಲ್ ಅಂತಿದೆಯಲ್ಲ, ಅದ್ರ ಮೇಲಾದರೂ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಕಿಟಕಿ ಅಂತ ಇದೆಯಲ್ಲ ನೋಡಿ, ಕರ್ನಾಟಕದ ಮೇಲೆ ಕ್ಲಿಕ್ ಮಾಡಿ, ಸಿಂಬಲ್ ಮೇಲೆ. ಇವಾಗ ನೀವು MS ವರ್ಡನ್ನು ಓಪನ್ ಮಾಡಿ. ನಿಮಗೆ ಈ ಥರ ಬರ್ತಾಯಿದ್ರೆ, ನುಡಿ ಆನ್ ಮಾಡಿಕೊಂಡು ಲ್ಯಾಪ್ಟಾಪಲ್ಲಿ ಈ ಥರ ಕನ್ನಡ ಬರ್ತಾಯಿಲ್ಲ ಅಂದರೆ ನೀವು ಕೆಳಗಡೆ ಬಂದು ನೋಡಿ, ಅಲ್ಲಿ ಕರ್ನಾಟಕ ಸಿಂಬಲ್ ಇದೆ, ಅದರಲ್ಲಿ F12 key ಬಳಸಿ ಅಂತ ಇದೆಯಲ್ಲ ನೋಡಿ, F12 ಆದರೂ ಬಳಸಿ ಅಥವಾ ಸ್ಕ್ರೋಲ್ ಲಾಕ್ ಕೀ ಆದರೂ ಬಳಸಿ, ಎರಡರಲ್ಲೊಂದು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನೋಡಿ F12 ಮೇಲೆ ಕ್ಲಿಕ್ ಮಾಡಿ ಅಥವಾ ಇಲ್ಲ ಸ್ಕ್ರೋಲ್ ಕೀ ಮೇಲಾದರೂ ಕ್ಲಿಕ್ ಮಾಡಿ, ಎರಡರಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೀವು ಫಾಂಟ್ ಮೇಲೆ ಹೋಗಿ ಕನ್ನಡನ ಸೆಲೆಕ್ಟ್ ಮಾಡಾದಮೇಲೆ ನೋಡಿ ಈಗ ಕನ್ನಡ ಬರ್ತಾಯಿದೆ. ನೋಡಿ ಇವಾಗ ಪ್ರಮೋ ನೋಡಿ ಈಗ ಕನ್ನಡ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಕನ್ನಡ ಎಷ್ಟು ನೀಟಾಗಿ ಬರ್ತಾಯಿದೆ. ಪ್ರಮೋದ್ ಅಂತ ಟೈಪ್ ಮಾಡಿದ್ದೀನಿ. ನೀವು ಲ್ಯಾಪ್ಟಾಪಲ್ಲಿ ನೋಡಿ ಬರ್ತಾ ಇಲ್ಲ ಅಂದರೆ F12 key ಆದರೂ ಬಳಸಿ, ಇಲ್ವಾ ಅಥವಾ ಸ್ಕ್ರಾಲ್ ಕೀ ಆದರೂ ಬಳಸಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.